ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ರಾಮದುರ್ಗ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಿಂದ ಇಡೀ ರಾಮದುರ್ಗ ತಾಲೂಕಿನ ಪ್ರಮುಖ ಬೀದಿಗಳಲ್ಲಿ ಇಂದು ಮತದಾನ ಜಾಗೃತಿ ಅಭಿಯಾನವನ್ನು ತಾಲೂಕಾ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿಯವರು ಆಯೋಜನೆ ಮಾಡಿದ್ದರು. ವಿಶೇಷತೆ ಏನೆಂದರೆ, ಈ ಒಂದು ಮತದಾನ ಜಾಗೃತಿ ಅಭಿಯಾನದಲ್ಲಿ ತಾಲೂಕಿನ ಎಲ್ಲ ವಿಕಲಚೇತನರು ಅವರವರ ತಮ್ಮ ತ್ರಿಚಕ್ರ ವಾಹನಗಳ ವೆಹಿಕಲ್ ಅಂದರೆ ತ್ರಿಚಕ್ರ ವಾಹನ ಬೈಕ್ಗಳ ಮುಖಾಂತರ ಈ ಒಂದು ಮತದಾನ ಜಾಗೃತಿ ಅಭಿಯಾನವನ್ನು ನಡೆಸಿದರು. ಈ ಒಂದು ಸಂದರ್ಭದಲ್ಲಿ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ತಾಲೂಕಾ ದಂಡಾಧಿಕಾರಿಗಳು, ಇನ್ನೂ ತಾಲೂಕಾ ಮಟ್ಟದ 10 ಹಲವು ಅಧಿಕಾರಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಬನ್ನಿ ನೋಡೋಣ.